ಸಿನಿಮಾ ಕಲಿಗಾಲ ಅಂತ ಮಾಡ್ತಾ ಇದ್ದಾರೆ ನಮ್ಮ ಸಹೋದರರು. ಆ ಕಲಿಗಾಲದಲ್ಲೂ ಕೂಡ ಸಮಾಜ ಪರಿವರ್ತನೆಯ ಒಂದು ವಿಚಾರವನ್ನು ತಗೊಂಡು ಮಾಡ್ತಾ ಇದ್ದಾರೆ. ಅದಕ್ಕೆ ಶುಭ ಆಗಲಿ ಅಂತ ಕೇಳ್ತಾ ಇದ್ದೀವಿ.
ನಮಸ್ಕಾರ, ನಾನು ನಿಮ್ಮ ಸೂರ್ಯ ಕುಂದಾಪುರ. ವಿಷಯ ಏನಂದರೆ, ಕಲಿಗಾಲ ಒಂದೊಳ್ಳೆ ಆರ್ಟ್ ಸಿನಿಮಾ, ಎಲ್ಲರೂ ನೋಡಬೇಕಾದ ಸಿನಿಮಾ. ಇದರಲ್ಲಿ ನಾನು ಸ್ವಲ್ಪ ಜಾಣ, ಪೆದ್ದ ಗುಂಡ, ಗೊತ್ತಾಗುತ್ತಲ್ಲ. ಇದನ್ನು ನೀವು ನೋಡಬೇಕು ಅಂದರೆ ಥಿಯೇಟ್ರಲ್ಲೇ ನೋಡಿ. ಕಲಿಗಾಲ ಆರ್ಟ್ ಮೂವಿ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. Thank you.
ನಮಸ್ತೆ, ನಾನು ರಾಜು ಅಂತ, ಈ ಚಿತ್ರದ ನಿರ್ಮಾಪಕ. S G R movie makers ಬ್ಯಾನರ್ನ ಇದು ಎರಡನೇ ಸಿನಿಮಾ. ಈ ಎರಡನೇ ಸಿನಿಮಾ ಕಲಿಗಾಲ ಅನ್ನೋದು ಈ ಈಗಿನ ಕಾಲಕ್ಕೆ ಒಂದು ಹತ್ತಿರ ಇದೆ ಇದು ಸ್ಟೋರಿ. ಡೈರೆಕ್ಟ್ರು ಬಂದು ಕತೆ ಹೇಳಿದಾಗ ತುಂಬ ನಮ್ಮ ಮನಸ್ಸಿಗೆ ಹಿಡಿಸ್ತು. ಹಾಗಾಗಿ ಇದನ್ನು ನಾವು ಯಾಕೆ ಚಿತ್ರ ಮಾಡಬಾರ್ದು ಅಂತೇಳಿ ಒಂದು ಉದ್ದೇಶದಿಂದ ಸ್ನೇಹಿತರೆಲ್ಲ ಸೇರಿಕೊಂಡು ಈ ಚಿತ್ರನ ನಿರ್ಮಾಣ ಮಾಡ್ತಾಯಿದ್ದೀವಿ. ಎಂದಿನಂತೆ ತಾವುಗಳೆಲ್ಲ ನಮಗೆ ಸಪೋರ್ಟ್ ಮಾಡಿ ಸಿನಿಮಾನ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಎಲ್ರಿಗೂ ನಾವು ಕೇಳ್ಕೊತೀನಿ. Thank you sir. ನನಗೆ ಒಂದು ಡೈರೆಕ್ಟರ್ ಒಂದು ಎಮ್ ಎಲ್ ಎ ಪ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಹೇಗೆ ಏನು ಅಂತ ಇನ್ನು ಅದನ್ನು ಅವ್ರು ಹೇಳಿಲ್ಲ, ಇನ್ನು ಮಾಡಬೇಕಂತ ಹೇಳಿದ್ದಾರೆ. ಹಂಗಾಗಿ ಅದನ್ನು ನಿರ್ವಹಿಸೋಕೆ ಒಪ್ಕೊಂಡಿದ್ದೀನಿ. ಮುಂದೆ ಹೆಂಗೆ ಯಾವ ರೀತಿ ಡೆವಲಪ್ ಮಾಡ್ತಾರಂತ ಅವರು. ಕಮರ್ಷಿಯಲ್ ಮೂವಿ ಸರ್ ಇದು, ಅಂದರೆ ಒಂದು ಕಾದಂಬರಿ ಆ ಥರದ ಸಿನಿಮಾನೇ ಕಮರ್ಷಿಯಲ್ ಟಚ್ ಕೊಟ್ಟು ನಿರ್ದೇಶಕರು ಚಿತ್ರೀಕರಿಸ್ತಾ ಇದ್ದಾರೆ. ನಮ್ಮ ಸಪೋರ್ಟ್ ಅಂತೂ ಅವ್ರಿಗೆ ಯಾವಾಗಲೂ ಇದ್ದೇ ಇದೆ. ಒಳ್ಳೇದಾಗಲಿ ಎಲ್ರಿಗೂ, ಎಲ್ಲರೂ ಸಪೋರ್ಟ್ ಮಾಡಿ. ಹೇಳಿ ಸರ್.
ಹೀರೋ ಕಥೆನೇ ಹೀರೋ. ನಮ್ಮ ಸೂರ್ಯ ಅವರು ಇದರಲ್ಲಿ ಒಂದು ಪ್ರಮುಖವಾದ ಪಾತ್ರ ಮಾಡ್ತಾಯಿದ್ದಾರೆ. ಹಾಗೆ ಇನ್ನೊಬ್ಬರು ಆರ್ಟಿಸ್ಟ್ ಇದ್ದಾರೆ, ಅನು ಅಪೂರ್ವಶ್ರೀ ಅಂತೇಳಿ, ಅವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಚಿತ್ರ ಚೆನ್ನಾಗಿ ಬಂದಿದೆ.
ನನಗೆ ನಿರ್ದೇಶಕರು ದಯಾ, ನನ್ನ ಹೆಸರು ಶಂಕನಾದ ಆಂಜನಪ್ಪ ಅಂತ, ರಂಗಭೂಮಿ ಹಿರಿತೆರೆ ಕಿರುತೆರೆ ನಟ. ನಾನು ದಯಾಕರ್ ರಾವ್ ನಿರ್ದೇಶಕರನ್ನ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬಲ್ಲೆ.
ಇವತ್ತು ಮುಹೂರ್ತದ ಸಮಾರಂಭ. ನಾನು ಈ ಚಿತ್ರದ ನಿರ್ದೇಶಕ, ಹಾಗೆ ನಮ್ಮ ಗೆಳೆಯರು, ನಿರ್ಮಾಪಕರು. ಇದು ಎರಡನೇ ಚಿತ್ರ ಇವ್ರದ್ದು. ಯಶಸ್ವಿ ಆಗಲಿ ಅಂತ ನಾನು ಕೇಳ್ಕೊತೀನಿ. ಈ ಸಿನಿಮಾ ಆರ್ಟ್ ಫಿಲಿಮ್ ಅನ್ನೋದಕ್ಕಿಂತ ಇದಕ್ಕೊಂದು ಸ್ವಲ್ಪ ಕಮರ್ಷಿಯಲ್ ಟಚ್ ಕೊಟ್ಟಿದ್ದೀನಿ. ಕಮರ್ಷಿಯಲಾಗಿ ಮೂರು ಸಾಂಗ್ ಇದೆ, ಮೂರು ಫೈಟ್ ಇದೆ. ಒಂದು ರೀತಿಯಲ್ಲಿ ಒಳ್ಳೊಳ್ಳೆ ಲೊಕೇಶನ್ಗಳೆಲ್ಲ ನೋಡಿದ್ವಿ.
ನಮಸ್ತೆ.
ಊರು ದೊಡ್ಡಬಳ್ಳಾಪುರ ತಾಲೂಕು ಮರಳೇನಹಳ್ಳಿ. ಇದು ಎರಡನೇ ಸಿನಿಮಾ ನಂದು. ಚಿಕ್ಕ ತುಂಬೂರದಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ, ಆದರೆ ಅದು ತುಂಬ ಚೆನ್ನಾಗಿ ಮೂಡಿ ಬಂತು. ಒಂದು ಲಾಸ್ಟ್ ಇದ್ರಲ್ಲಿ ಲಾಸ್ಟು ಕ್ಲೈಮ್ಯಾಕ್ಸಲ್ಲಿ.
ನಮಸ್ಕಾರ, ನನ್ನ ಹೆಸರು ಚಿಕ್ಕನಹಳ್ಳಿ ರಾಮಚಂದ್ರ ಅಂತ, ಕೋಲಾರ್ನವನು. ಈ ಕ ಇದು S G R movie makers ಅನ್ನೋ.